ನೋಡಿ, ಮಾವಿನಕಾಯಿ ಮಿಡಿ ಇದು, ಅಪ್ಪೆ ಮಿಡಿ. ಇದು ಸಣ್ಣ ಇರಬೇಕು, ತೊಟ್ಟು ದಪ್ಪ ಇರಬೇಕು. ಇಷ್ಟುದ್ದ ತೊಟ್ಟು ಬಿಟ್ಟು ಇದನ್ನು ಕ್ಲೀನಾಗಿ ಸೋಯಿಸಿ ಇದನ್ನು ನೀರಲ್ಲಿ ತೊಳೆದು ನೆಕ್ಸ್ಟ್ ಹರಗಬೇಕು. ಇದನ್ನ ನೀರೆಲ್ಲ ಹಾರಕ್ಕಂಗೆ ಈ ಥರ ಕ್ಲೀನಾಗಿ ತೊಳಿಬೇಕು. ಇದು ಪೆಟ್ಟಾಗಿದ್ದು ಗಿಟ್ಟಾಗಿದ್ದಿದ್ರೆ ತೆಗೆದು ಹಾಕಬೇಕು, ಇಲ್ಲ ಅಂದರೆ ನೆಕ್ಸ್ಟ್ ಇದು ಹಾಳಾಗುತ್ತೆ. ಈ ಥರ ತೊಟ್ಟಿದೆ, ಒಳ್ಳೆ ವಾಸನೆ ಬರ್ತಾದ್ರಿಂದ ಒಳ್ಳೆ ಮಿಡಿ ಇದು. ಈ ತೊಟ್ಟು ಮುರಿದ್ರೂ ಗೊತ್ತಾಗುತ್ತೆ ಅಂದಾಜು ಯಾವ ವಾಸನೆ ಬರ್ತಾಯಿದೆ, ಯಾವ ಮಿಡಿ ಅಂತೇಳಿ. ಒಳ್ಳೆ ಅಪ್ಪ ಮಿಡಿ ಮಿಡಿ ಇದು. ಇದು ಗೋಕರ್ಣ ಉಪ್ಪು, ಬಿಳಿ ಉಪ್ಪು ಬೇಡ. ಇದು ನಮ್ಮ ಕರ್ನಾಟಕದ ಗೋಕರ್ಣ ರೈತರ ಹೆಮ್ಮೆ ಉತ್ಪಾದನೆ. ಆ ಬಿಳಿ ಉಪ್ಪು ತಮಿಳುನಾಡಿಂದ ಬರ್ತದೆ, ಫುಲ್ ವಾಶ್ ಆಗಿರೋದು. ಇದೇ ಥರ ಕೆಂಪು ಉಪ್ಪು ತಗೊಳ್ಳಿ, ಆರೋಗ್ಯಕ್ಕೂ ಬಜೆಟ್ಟಿಗೂ ಎಲ್ಲದೂ ಒಳ್ಳೆಯದಿದು. ಈ ಥರ ತೊಳೆದಿರೋ ಮಾವಿನ ಮಿಡಿನ ನೀರು ಆಡೋಕ್ಕೆ ಬಿಡಬೇಕು. ನಂತರ ಒಂದು ಕಾಟನ್ ಬಟ್ಟೆ ತಗೊಂಡು ಒರೆಸಿ ಇದ್ರೊಳಗೆ ಹಾಕಬೇಕು. ಯಾವುದೇ ಕಾರಣಕ್ಕೂ ಈ ತೊಟ್ಟಿಗೆ ಪೆಟ್ಟಾಗಬಾರ್ದು. ಈ ತೊಟ್ಟು ಗಟ್ಟಿ ಇದ್ದಷ್ಟು ನಿಮಗೆ ಉಪ್ಪಿನಕಾಯಿ ಭಾಳ ಬಾಳಿಕೆ ಬರುತ್ತೆ. ಉಪ್ಪು ಹಾಕೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಈ ಥರ ಉಪ್ಪಿನ ಲೇಯರು, ಅದ್ರ ಮೇಲೆ ಮಾವಿನಕಾಯಿ ಹಾಕಬೇಕು. ಮತ್ತು ಅದ್ರ ಮೇಲೆ ಒಂದು ಲೇಯರ್ ಉಪ್ಪು ಹಾಕಬೇಕು. ಈ ಥರ ಉಪ್ಪು ಲೇಯರು, ಉಪ್ಪಿನ ಲೇಯರು, ಮಾವಿನಕಾಯಿ ಬರು ಒಂದು ನಾಲ್ಕರಿಂದ ಐದು ದಿನ ಇಡಬೇಕು. ಐದು ದಿನ ಇಟ್ಟ ಮೇಲೆ ಈ ಥರ ಚಚ್ಚುತ್ತೆ ನೋಡಿರಿ. ಉಪ್ಪಿನ ನೀರು ಕೆಳಗಾಗುತ್ತೆ, ಮಾವಿನಕಾಯಿ ಮೇಲೆ ಬರುತ್ತೆ. ಒಂದು ವಾರ ಇಟ್ಟರೆ ಈ ಥರ ಹಸಿರು ಬಣ್ಣ ಇರೋದು ಈ ಥರ ಬಣ್ಣಕ್ಕೆ ತಿರುಗುತ್ತೆ. ಇದನ್ನು ಸಹ ನೆಕ್ಸ್ಟ್ ಯಾವ ಥರ ಉಪ್ಪಿನಕಾಯಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಮ್ಮ ವಿಡಿಯೋ ನೋಡಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ಯಾರಿಗಾದರೂ ಒಳ್ಳೆ ಅಪ್ಪೆ ಮಿಡಿ ಬೇಕಿದ್ದರೆ ಈ ವಿಡಿಯೋದ ಕೆಳಗಡೆ ಅಪ್ಪೆ ಮಿಡಿ ಕೊಡೋರ ನಂಬರ್ ಹಾಕಿರ್ತೀನಿ. ಸಾಗರ ಮತ್ತು ಸೊರಬ ತಾಲೂಕಿಗೆ ಮಾತ್ರ. ಮಿಡಿ ರೇಟ್ ಬಂದು ಐದರಿಂದ ಆರು ರೂಪಾಯಿ ಆಗ್ಬೋದು. ಅವ್ರ ನಂಬರ್ ಕೊಡ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ, ನಿಮಗೆ ಮಿಡಿ ತಂದು ಕೊಡ್ತಾರೆ. ಮಿಡಿ ಸೈಜಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಇದು ಮೀಡಿಯಮ್ ಮಿಡಿ. ಭಾಳ ಸಣ್ಣ ಹಾಕಿದ್ರೆ ಭಾಳ ಇದಾಗುತ್ತೆ, ಭಾಳ ದೊಡ್ಡ ಹಾಕಿದ್ರೆ ದೊಡ್ಡ ದೊಡ್ಡ ಆಗೋಗುತ್ತೆ. ಹಾಗಾಗಿ ಇದು ಮೀಡಿಯಮ್ಮು ಹಾಕೋಕ್ಕೆ ಚೆನ್ನಾಗಿದೆ ನೋಡಿ. ಮಳೆಗಾಲಕ್ಕೆ ಗಂಜಿ ಜೊತೆ ಚಲೋ ಆಗುತ್ತೆ. ಹಿಂದೆಲ್ಲ ಪಿಂಗಾಣಿ ಡಬ್ಬಿ ಒಳಗೆ ಇದನ್ನು ಚಟ್ಟ ಹಾಕ್ತಿದ್ರು. ಈ ಪಿಂಗಾಣಿ ಇಲ್ಲದೆ ಇರೋದ್ರಿಂದ ಪ್ಲಾಸ್ಟಿಕ್ ಡಬ್ಬಿನೇ ಬಳಸ್ತಾಯಿದ್ವಿ.